ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಮತ್ತೆ Gokak ತಾಲೂಕಿನಾಗ ಒಂದು ಮತ್ತೆ ಖತರ್ನಾಕ್ ಸುದ್ದಿ ಓಡಾಡಕತ್ತೈತ್ರಿ. ಏನು ಸುದ್ದಿ ಅಂತೀರಿ ನೀವು? ನೋಡ್ರಿ, ಅಶೋಕ್ ಪೂಜಾರಿ ಹಿಡ್ದು ದಿವ್ಸದಿಂದ ಮನ್ಯಾಗ ಸೋಮ ಕುಂತಾನಂತ ತಿಳಿದಿದ್ರು ಜನ. ಈಗ 3 ದಿವಸ ಆತ್ರಿ. ಪಾಮಲ್ದಿನ್ನಿಂದ ಹಿಡ್ದ Gokak ಮತಕ್ಷೇತ್ರದಾಗ 76 ಹೇಳಿ ಎಟ್ಟದ ನೋಡ್ರಿ, ಪ್ರತಿ ಮನೆ ಮನೆಗೆ ಹೊಂಟಾನ್ರಿ. ಆಕಸ್ಮಿಕವಾಗಿ ಭೇಟಿಯಾಗಿ ಕೇಳಿದ್ರು ನಾವು, ಯಾಕ್ರಿ ಅಶೋಕ್ ಪೂಜಾರಿ ಅವ್ರ ಹಿಡ್ದು ದಿವಸದಿಂದ ಎಲ್ಲೋ ಗಡಪಾಗಿರ್ಲ, ಈಗ ಮತ್ತೆ ಮನೆ ಮನೆ ಅಡ್ಡಾಡತ್ತೀರಿ ನೋಡ್ರಿ. ಕೊರೋನಾ ಇತ್ತು, ಯಾರಿಗೂ ತೊಂದರೆ ಕೊಡಬಾರ್ದು, ಈಗ ನಾವು ಖಾಲಿ ಅದೀವಿ, ಇನ್ನು ಇಲೆಕ್ಷನ್ಗಳು ಬರುವುದಾವು, ಇನ್ನು ಏನಾರೇ ಒಂದು ಬದಲಾವಣೆ ಮಾಡ್ಬೇಕನ್ನೋ ಭಾವನೆ ಇಟ್ಕೊಂಡ ಪ್ರತಿ ಮನೆ ಮನೆಗೆ ನನ್ನ ಅಭಿಮಾನಿ ಬಳಕ, ನನ್ನ ಸ್ನೇಹಿತರ್ಗ, ನನ್ನ ಹಿರಿಯರ್ಗ, ನನ್ನ ಯಾರು ಫಾಲೋ ಮಾಡ್ತಾರ, ನನ್ನ ಯಾರು ಪ್ರೀತಿ ಮಾಡ್ತಾರ, ಅವ್ರ ಮನೆಗೆ ಹೋಗೋಗಿ ಚಾ ನಾಷ್ಟ ಊಟ ಮಾಡಕ್ಕೆ ಹೊಂಟ ನೋಡ್ರಿ ಅಂತ ಅಶೋಕ್ ಪೂಜಾರಿ. ಅಶೋಕ್ ಪೂಜಾರಿ ಹಣೆ ಬರದಾಗ ಪಾಪ ಅದೃಷ್ಟ ಲಕ್ಷ್ಮಿ ಒಲಿವಾತ. ಅದ್ರ ಸಲುವಾಗಿ ಇನ್ನು ಲಾಸ್ಟ್ ಕೈ ನೋಡೇ ಬಿಡ್ತಾನೆ. 2023ದಾಗ ಬದಲಾವಣೆ ಗಾಳಿ ತರೋ ಸಲುವಾಗಿ ಅಡ್ಡಾಡಕತ್ತಾನ. 76 ಹಳ್ಳಿ ಅವ್ರು ಏನಾರ ಆಶೀರ್ವಾದ ಮಾಡ್ರ Gokak ದಿಕ್ಕ ಬದಲು ಮಾಡ್ತಾನೆ ಅಂತಾರ್ರಿ ಅಶೋಕ್ ಪೂಜಾರಿ. ಅಂದ್ರೆ Gokak ದಿಕ್ಕ ಬದಲಾಗೋದಂದ್ರೆ ಏನ್ರಿ? ಗೋಕಾಕದ ಏನೋ ವಾಸ್ತು ತಪ್ಪೈತೆ ಅಂದಂಗೆ ಆತಿರ್ಲ, ದಿಕ್ಕ ಬದಲು ಮಾಡಾಕ ಅಶೋಕ್ ಪೂಜಾರಿ ಹೊಂಟಾನ. ಅಶೋಕ್ ಪೂಜಾರಿದೊಂದು ವೈಶಿಷ್ಟ್ಯ ಆತನು, ಎಲ್ಲಿ ನೋಡಿದಲ್ಲಿ ಕರೆದು ನಿಂತು ಮಾತಾಡಿಸ್ತಾ, ಕಾರ್ನಾಗಿದ್ರು ಗಬಕ್ನ ಎಳ್ದ ಕೈ ಮುಗಿದ ಮಾತಾಡಿಸ್ತಾನ. ಅಂಥ ಒಬ್ಬ ಸಮಾಜ ಸೇವಕ ಅದಾನ್ರಿ ಗೋಕಾಕದಾಗ. ಯಾಕಂದ್ರೆ ಪ್ರತಿಯೊಂದು ಚುನಾವಣೆದಾಗ ನಿಲ್ಲುವಂಥ ವ್ಯಕ್ತಿ ಏಕೈಕ ಅಂದ್ರೆ ಅಶೋಕ್ ಪೂಜಾರಿ. ಅವ್ರ ತಂದೆನೂ ಸಾಕಷ್ಟು ಸಮಾಜ ಸೇವೆ ಮಾಡಿದವರು. 25-30 ವರ್ಷ ತನಕ ಒಂದು ನಗರಸಭಾ ಅಧ್ಯಕ್ಷ ಆಗ್ತಾರಂದ್ರೆ karnataka ದಾಗ ಅದೊಂದು ದಾಖಲೆ ಐತ್ರಿ ಗಿನ್ನಿಸ್. ಅವರ ಸುಪುತ್ರ ಅಶೋಕ್ ಪೂಜಾರಿ. ಇವತ್ತು ಗೋಕಾಕದಾಗ ಒಂದು ವ್ಯವಸ್ಥೆ ಬದಲಾವಣೆ ಆಗಬೇಕು. ಆ ವ್ಯವಸ್ಥೆ ಬದಲಾವಣೆ ಸಲುವಾಗಿ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ರಿ ಅಂಥೇಳಿ ಪಾಮಲ್ದಿನಿಂದ ಹಿಡಿದು 76 ಹಳ್ಳಿ ಅಟ್ಟ ಬರ್ತಾವೆ ನೋಡ್ರಿ Gokak ಕ್ಷೇತ್ರದಾಗ. ಪ್ರತಿ ಮನೆ ಮನೆಗೆ ಯಾವುದೋ ಜಾತಿ ಧರ್ಮ ಇಲ್ಲದ ಪ್ರತಿ ಮನೆ ಮನೆಗೆ ಹೋಗಿ ಒಂದೊಂದು ಗ್ಲಾಸ್ ನೀರು ಕುಡ್ದಾದ್ರು ಅವ್ರಿಗೆ ಕೈ ಮುಗಿದು ಕೇಳಾಕತ್ತಾರ. ಅಂದ್ರೆ 15 ತಿಂಗಳು ಉಳಿತಿರಲ್ಲ, ಇನ್ನೇನು ಮಾಡ್ತಾರೆ ಅಶೋಕ್ ಪೂಜಾರಿ ನೋಡ್ಬೇಕ್ರಿ. ಇನ್ನು ಅಶೋಕ್ ಪೂಜಾರಿ ಯಾವ ದಿಕ್ಕ ಬದಲು ಮಾಡಕ್ಕೆ ಹೊಂಟಾರ, Gokak ತಾಲೂಕಿನ್ಯಾಗ ಏನೇನು ಘಟನೆಗಳು ಮರುಕಳಿಸ್ತಾವ, ಯಾವ್ಯಾವ ರಾಜಕೀಯ ಧ್ರುವೀಕರಣ ಆಗತೈತಿ, ಯಾವ ಪಕ್ಷದಾಗ ಅದೀರಿ ಅಂದ್ರೆ ಇನ್ನೂ ಯಾವ ಪಕ್ಷ ಇಲ್ರಿ, ನನಗೆ ಯಾವ ಪಕ್ಷದಾಗ ಹೋಗುವ ಆಸಕ್ತಿ ಇಲ್ಲ. ಮತ್ತು ನೀವು ಕಾಂಗ್ರೆಸ್ ಹೋಗ್ಕನ ತಂದಿದ್ರಲ್ಲ, ಕಾಂಗ್ರೆಸ್ ಹೋಗೋ ಸಲುವಾಗಿ ನೋಡ್ರಿ ನಾ ಪ್ರಯತ್ನ ಪಟ್ಟಿದ್ನಿ. ಅವರು ನನಗೆ ಭಾಳ ಕರೆದಿದ್ರು ಸಿದ್ದರಾಮಯ್ಯ ಅವ್ರು ಇವ್ರು, ಆದರೂ ಮತ್ತು ಅವರು ಸುಮ್ಮಾದರು, ನಾನು ಸುಮ್ಮಾದ್ನಿ. ಏನು ಕಾಂಗ್ರೆಸ್ ಪಕ್ಷ ಸೇರ್ರ ಮುಂದೆ ಹಂಗ್ರಿ, ಕಾಂಗ್ರೆಸ್ ನನಗೆ ಟಿಕೆಟ್ ಕೊಟ್ರೆ ನಾ ಸೇರಾವ್ ನೋಡ್ರಿ ಅಂತಾರ ಅಶೋಕ್ ಪೂಜಾರಿ. ಹಂಗಾದ್ರೆ ಗೋಕಾಕನ ಮತಕ್ಷೇತ್ರದಾಗ ಕಾಂಗ್ರೆಸ್ ಟಿಕೆಟ್ ಅಶೋಕ್ ಪೂಜಾರಿ ಏನೋ ಬೆನ್ನ ಹತ್ಯಾರ ಕಾಯ್ತಿ, ಒಳಗಿಂದೊಳಗೆ ಏನೋ ಮಸಲತ್ತು ನಡ್ದೈತ್ರಿ. ಹಂಗಾದ್ರೆ Gokak ತಾಲೂಕಿನಾಗ ಬದಲಾವಣೆ ಆಕೈತೆ ಅನ್ನೋದು ನಿಮ್ಮದು ಏನಾರ ಅನಿಸಿಕಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅದ್ರ ಸಲುವಾಗಿ ಜನರಿಗೆ ಒಂದು ಅಶೋಕ್ ಪೂಜಾರಿ ಒಂದು ವಿನಂತಿ ಮಾಡಿ ಒಂದು ಅಪೀಲ್ ಮಾಡ್ಯಾರ, ಅದನ್ನೊಂದು ವಿಡಿಯೋ ತೋರ್ಸಾಕತ್ತ ನೋಡ್ರಿ. ಮತ್ತು ನೀವು No.1 channel ಯಾವಾಗಲೂ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. karnataka ರಾಜ್ಯಾದ್ಯಂತ ವಿಡಿಯೋ ಇದು ವೈರಲ್ ಆಗಬೇಕು, ಎಲ್ಲರೂ ನೋಡಬೇಕು, ಅಶೋಕ್ ಪೂಜಾರಿನ ಮಾತಾಡ್ಸಕ್ಕೆ ಹೋಗ್ಬೇಕು. ನಮಸ್ಕಾರ ರೀಪ, ಮತ್ತೆ ಬೇರೆ ಸುದ್ದಿ ಹೆಂಗೆ ಬರ್ತೀನಿ.
Gokak ವಿಧಾನಸಭಾ ಕ್ಷೇತ್ರದ ಎಲ್ಲ ಗೌರವಾನ್ವಿತ ಆತ್ಮೀಯ ಬಂಧುಗಳಲ್ಲಿ, ಸಹೋದರಿಯರಲ್ಲಿ, ಹಿರಿಯರಲ್ಲಿ ನನ್ನ ಸವಿನಯ ಪ್ರಾರ್ಥನೆ. ಇವತ್ತು ಅಕ್ಟೋಬರ್ 1, ಇವತ್ತಿನಿಂದನ 60 ದಿನಗಳವರೆಗೆ ನಿರಂತರವಾಗಿ Gokak ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಕ್ಕೂ ಭೇಟಿಯಾಗಬೇಕು. ಅಲ್ಲಿಯ ಹಿರಿಯರು, ಕಾರ್ಯಕರ್ತರು, ಸಾರ್ವಜನಿಕರು, ಜೊತೆಗೇ ಸಂಘಟನೆಗಳು, ಅವರೆಲ್ಲರ ಜೊತೆಗೆ ಮಾತನಾಡುವಂಥ ಒಂದು ಸೌಹಾರ್ದ ಭೇಟಿಯ ಮಾಡಬೇಕು. ಅದರ ಜೊತೆಗೇ ಅನೇಕ ವಿಷಯಗಳ ಕುರಿತು ಮನಸ್ಸು ಬಿಚ್ಚಿ ಮಾತಾಡಬೇಕು, ಆತ್ಮ ಸಮಾಲೋಚನೆ ಮಾಡಬೇಕು ಅನ್ನುವಂಥ ಸದುದ್ದೇಶದಿಂದ ಸೌಹಾರ್ದ ಭೇಟಿ ಮತ್ತು ಸಂಪರ್ಕ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇನೆ. ಈ ಸೌಹಾರ್ದ ಭೇಟಿಯ ಸಂದರ್ಭದಲ್ಲಿ, ಸಂಪರ್ಕ ಸಾಧನೆಯ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪ್ರೀತಿ, ವಿಶ್ವಾಸದ ತುಂಬ ಹೃದಯದ ಸಹಕಾರ ನನ್ನ ಮೇಲೆ ಇರಲಿ ಅಂಥೇಳಿ ಬಹಳ ವಿನಮ್ರ ಭಾವನೆಯಿಂದ ಕೋರುತ್ತಾ ತಮ್ಮೆಲ್ಲರಿಗೂ ಸಹಿತ ನನ್ನ ನಮನಗಳನ್ನು ಸಲ್ಲಿಸ್ತೀನಿ.